ವೀಕ್ಷಕರೇ, ಬಸ್ ಪ್ರಯಾಣಿಕರಿಗೆ ಸರ್ಕಾರ ಈಗಾಗಲೇ ಬಿಗ್ ಶಾಕ್ ಕೊಟ್ಟಿದೆ. 15%ರಷ್ಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ನಾಳೆಯಿಂದ ಈ ಹೊಸ ಆದೇಶ ಜಾರಿಯಾಗಲಿದೆ.
ಸಾರಿಗೆ ಬಸ್ ಪ್ರಯಾಣ ದರ 15%ರಷ್ಟು ಹೆಚ್ಚಳ. ಇಂದು ಮಧ್ಯರಾತ್ರಿಯಿಂದಲೇ ಬಸ್ ದರ ಏರಿಕೆ. ಹೊಸ ವರ್ಷದಂದೇ ಸರ್ಕಾರ ಬಸ್ ಪ್ರಯಾಣಿಕರಿಗೆ ಬಿಗ್ ಶಾಕ್ ನೀಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 15%ರಷ್ಟು ಟಿಕೆಟ್ ದರ ಹೆಚ್ಚಿಸಿ ಆದೇಶವನ್ನ ಹೊರಡಿಸಿದೆ. bmtc ಹಾಗೂ ಎಲ್ಲ 4 ನಿಗಮಗಳ ಟಿಕೆಟ್ ದರ ಏರಿಕೆ ಮಾಡಲಾಗಿದ್ದು, ಇವತ್ತು ಮಧ್ಯರಾತ್ರಿಯಿಂದಾನೇ ಆದೇಶ ಜಾರಿಯಾಗಲಿದೆ. 15%ರಷ್ಟು ಪ್ರಯಾಣ ದರ ಏರಿಕೆಯಿಂದ 4 ನಿಗಮಕ್ಕೆ ಒಂದು ದಿನಕ್ಕೆ 6 ಕೋಟಿ ರೂಪಾಯಿ ಹರಿದು ಬರಲಿದ್ದು, ಒಂದು ವರ್ಷಕ್ಕೆ 2,180 ಕೋಟಿ ರೂಪಾಯಿ ಆದಾಯ ಬರುವ ನಿರೀಕ್ಷೆ ಇದೆ. ಗ್ಯಾರಂಟಿ ಭಾರವನ್ನ ಸರ್ಕಾರ ಜನರ ಮೇಲೆ ಹಾಕಿ ಕೈ ತೊಳೆದುಕೊಳ್ತಾ ಇದೆ. ಇನ್ನು ಸರ್ಕಾರ ಅಧಿಕೃತ ಪಟ್ಟಿಯೊಂದನ್ನು ಬಿಡುಗಡೆ ಮಾಡಿದ್ದು, ಎಲ್ಲಿಂದ ಎಲ್ಲಿಗೆ ಎಷ್ಟು ದರ ಏರಿಕೆ ಅನ್ನೋದನ್ನ ನೋಡೋದಾದ್ರೆ,
ಸರ್ಕಾರ ಪರಿಷ್ಕೃತ ಬಸ್ ಪ್ರಯಾಣ ದರವನ್ನು ಅಧಿಕೃತವಾಗಿ ಬಿಡುಗಡೆಗೊಳಿಸಿದೆ. ನೂತನ ಬಸ್ ಪ್ರಯಾಣ ದರವನ್ನು ನೋಡಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ.
ಹೊಸ ಪ್ರಯಾಣ ದರ ಮೆಜೆಸ್ಟಿಕ್ ಟು ಜಯನಗರ ಈ ಹಿಂದೆ 20 ರೂಪಾಯಿ, ಪರಿಷ್ಕೃತ ದರ 23 ರೂಪಾಯಿ. ಮೆಜೆಸ್ಟಿಕ್ ಟು ಸರ್ಜಾಪುರ ಈ ಹಿಂದೆ 23 ರೂಪಾಯಿ, ಪರಿಷ್ಕೃತ ದರ 25 ರೂಪಾಯಿ. ಮೆಜೆಸ್ಟಿಕ್ ಟು ಅತ್ತಿಬೆಲೆ ಈ ಹಿಂದೆ 25 ರೂಪಾಯಿ, ಪರಿಷ್ಕೃತ ದರ 28 ರೂಪಾಯಿ. ಮೆಜೆಸ್ಟಿಕ್ ಟು ಬನಶಂಕರಿ ಈ ಹಿಂದೆ 20 ರೂಪಾಯಿ, ಪರಿಷ್ಕೃತ ದರ 23 ರೂಪಾಯಿ. ಹೊಸ ಪ್ರಯಾಣ ದರ KSRTCಯಲ್ಲಿ ಬೆಂಗಳೂರು ಟು ಹುಬ್ಬಳ್ಳಿ ಸದ್ಯದ ದರ 501 ರೂಪಾಯಿ, ಹೊಸ ದರ 576. ಬೆಂಗಳೂರು ಟು ಬೆಳಗಾವಿ ಸದ್ಯದ ದರ 631, ಹೊಸ ದರ 725 ರೂಪಾಯಿ. ಬೆಂಗಳೂರು ಟು ಕಲಬುರಗಿ ಸದ್ಯದ ದರ 706, ಹೊಸ ದರ 811. ಬೆಂಗಳೂರು ಟು ಮೈಸೂರು ಸದ್ಯದ ದರ 185, ಹೊಸ ದರ 213. ಬೆಂಗಳೂರು ಟು ಚಿಕ್ಕಮಗಳೂರು ಸದ್ಯದ ದರ 285, ಹೊಸ ದರ 328. ಬೆಂಗಳೂರು ಟು ಮಂಗಳೂರು ಸದ್ಯದ ದರ 424, ಹೊಸ ದರ 477. ಬೆಂಗಳೂರು ಟು ರಾಯಚೂರು ಸದ್ಯದ ದರ 556, ಹೊಸ ದರ 639. ಬೆಂಗಳೂರು ಟು ಬಳ್ಳಾರಿ ಸದ್ಯದ ದರ 376, ಹೊಸ ದರ 432.
ಎಸಿ ಬಸ್ನಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಸರ್ಕಾರ ಡಬಲ್ ಶಾಕ್ ನೀಡಿದೆ.
ಒಟ್ಟಾರೆ ಗ್ಯಾರಂಟಿ ಹೊರೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಪ್ರಯಾಣಿಕರ ಜೇಬಿಗೆ ಕತ್ತರಿ ಹಾಕಿದ್ದು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವಂತೆ ಕೊಟ್ಟು ಕೊಟ್ಟು ಕಿತ್ಕೊಳ್ಳೋ ನಾಟಕ ಆಡ್ತಾ ಇದೆ. Bureau report, Republic Kannada.
ವೀಕ್ಷಕರೇ, ಬಸ್ ಪ್ರಯಾಣಿಕರಿಗೆ ಸರ್ಕಾರ ಈಗಾಗಲೇ ಬಿಗ್ ಶಾಕ್ ಕೊಟ್ಟಿದೆ. 15%ರಷ್ಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ನಾಳೆಯಿಂದ ಈ ಹೊಸ ಆದೇಶ ಜಾರಿಯಾಗಲಿದೆ.
ಸಾರಿಗೆ ಬಸ್ ಪ್ರಯಾಣ ದರ 15%ರಷ್ಟು ಹೆಚ್ಚಳ. ಇಂದು ಮಧ್ಯರಾತ್ರಿಯಿಂದಲೇ ಬಸ್ ದರ ಏರಿಕೆ. ಹೊಸ ವರ್ಷದಂದೇ ಸರ್ಕಾರ ಬಸ್ ಪ್ರಯಾಣಿಕರಿಗೆ ಬಿಗ್ ಶಾಕ್ ನೀಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 15%ರಷ್ಟು ಟಿಕೆಟ್ ದರ ಹೆಚ್ಚಿಸಿ ಆದೇಶವನ್ನ ಹೊರಡಿಸಿದೆ. bmtc ಹಾಗೂ ಎಲ್ಲ 4 ನಿಗಮಗಳ ಟಿಕೆಟ್ ದರ ಏರಿಕೆ ಮಾಡಲಾಗಿದ್ದು, ಇವತ್ತು ಮಧ್ಯರಾತ್ರಿಯಿಂದಾನೇ ಆದೇಶ ಜಾರಿಯಾಗಲಿದೆ. 15%ರಷ್ಟು ಪ್ರಯಾಣ ದರ ಏರಿಕೆಯಿಂದ 4 ನಿಗಮಕ್ಕೆ ಒಂದು ದಿನಕ್ಕೆ 6 ಕೋಟಿ ರೂಪಾಯಿ ಹರಿದು ಬರಲಿದ್ದು, ಒಂದು ವರ್ಷಕ್ಕೆ 2,180 ಕೋಟಿ ರೂಪಾಯಿ ಆದಾಯ ಬರುವ ನಿರೀಕ್ಷೆ ಇದೆ. ಗ್ಯಾರಂಟಿ ಭಾರವನ್ನ ಸರ್ಕಾರ ಜನರ ಮೇಲೆ ಹಾಕಿ ಕೈ ತೊಳೆದುಕೊಳ್ತಾ ಇದೆ. ಇನ್ನು ಸರ್ಕಾರ ಅಧಿಕೃತ ಪಟ್ಟಿಯೊಂದನ್ನು ಬಿಡುಗಡೆ ಮಾಡಿದ್ದು, ಎಲ್ಲಿಂದ ಎಲ್ಲಿಗೆ ಎಷ್ಟು ದರ ಏರಿಕೆ ಅನ್ನೋದನ್ನ ನೋಡೋದಾದ್ರೆ,
ಸರ್ಕಾರ ಪರಿಷ್ಕೃತ ಬಸ್ ಪ್ರಯಾಣ ದರವನ್ನ ಅಧಿಕೃತವಾಗಿ ಬಿಡುಗಡೆಗೊಳಿಸಿದೆ. ನೂತನ ಬಸ್ ಪ್ರಯಾಣ ದರವನ್ನು ನೋಡಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ.
ಹೊಸ ಪ್ರಯಾಣ ದರ ಮೆಜೆಸ್ಟಿಕ್ ಟು ಜಯನಗರ ಈ ಹಿಂದೆ 20 ರೂಪಾಯಿ, ಪರಿಷ್ಕೃತ ದರ 23 ರೂಪಾಯಿ. ಮೆಜೆಸ್ಟಿಕ್ ಟು ಸರ್ಜಾಪುರ ಈ ಹಿಂದೆ 23 ರೂಪಾಯಿ, ಪರಿಷ್ಕೃತ ದರ 25 ರೂಪಾಯಿ. ಮೆಜೆಸ್ಟಿಕ್ ಟು ಅತ್ತಿಬೆಲೆ ಈ ಹಿಂದೆ 25 ರೂಪಾಯಿ, ಪರಿಷ್ಕೃತ ದರ 28 ರೂಪಾಯಿ. ಮೆಜೆಸ್ಟಿಕ್ ಟು ಬನಶಂಕರಿ ಈ ಹಿಂದೆ 20 ರೂಪಾಯಿ, ಪರಿಷ್ಕೃತ ದರ 23 ರೂಪಾಯಿ. ಹೊಸ ಪ್ರಯಾಣ ದರ KSRTCಯಲ್ಲಿ ಬೆಂಗಳೂರು ಟು ಹುಬ್ಬಳ್ಳಿ ಸದ್ಯದ ದರ 501 ರೂಪಾಯಿ, ಹೊಸ ದರ 576. ಬೆಂಗಳೂರು ಟು ಬೆಳಗಾವಿ ಸದ್ಯದ ದರ 631, ಹೊಸ ದರ 725 ರೂಪಾಯಿ. ಬೆಂಗಳೂರು ಟು ಕಲಬುರಗಿ ಸದ್ಯದ ದರ 706, ಹೊಸ ದರ 811. ಬೆಂಗಳೂರು ಟು ಮೈಸೂರು ಸದ್ಯದ ದರ 185, ಹೊಸ ದರ 213. ಬೆಂಗಳೂರು ಟು ಚಿಕ್ಕಮಗಳೂರು ಸದ್ಯದ ದರ 285, ಹೊಸ ದರ 328. ಬೆಂಗಳೂರು ಟು ಮಂಗಳೂರು ಸದ್ಯದ ದರ 424, ಹೊಸ ದರ 477. ಬೆಂಗಳೂರು ಟು ರಾಯಚೂರು ಸದ್ಯದ ದರ 556, ಹೊಸ ದರ 639. ಬೆಂಗಳೂರು ಟು ಬಳ್ಳಾರಿ ಸದ್ಯದ ದರ 376, ಹೊಸ ದರ 432.
ಎಸಿ ಬಸ್ನಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಸರ್ಕಾರ ಡಬಲ್ ಶಾಕ್ ನೀಡಿದೆ.
ಒಟ್ಟಾರೆ ಗ್ಯಾರಂಟಿ ಹೊರೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಪ್ರಯಾಣಿಕರ ಜೇಬಿಗೆ ಕತ್ತರಿ ಹಾಕಿದ್ದು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವಂತೆ ಕೊಟ್ಟು ಕೊಟ್ಟು ಕಿತ್ಕೊಳ್ಳೋ ನಾಟಕ ಆಡ್ತಾ ಇದೆ. Bureau report, Republic Kannada.
ವೀಕ್ಷಕರೇ, ಬಸ್ ಪ್ರಯಾಣಿಕರಿಗೆ ಸರ್ಕಾರ ಈಗಾಗಲೇ ಬಿಗ್ ಶಾಕ್ ಕೊಟ್ಟಿದೆ. 15%ರಷ್ಟು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ನಾಳೆಯಿಂದ ಈ ಹೊಸ ಆದೇಶ ಜಾರಿಯಾಗಲಿದೆ.
ಸಾರಿಗೆ ಬಸ್ ಪ್ರಯಾಣ ದರ 15%ರಷ್ಟು ಹೆಚ್ಚಳ. ಇಂದು ಮಧ್ಯರಾತ್ರಿಯಿಂದಲೇ ಬಸ್ ದರ ಏರಿಕೆ. ಹೊಸ ವರ್ಷದಂದೇ ಸರ್ಕಾರ ಬಸ್ ಪ್ರಯಾಣಿಕರಿಗೆ ಬಿಗ್ ಶಾಕ್ ನೀಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 15%ರಷ್ಟು ಟಿಕೆಟ್ ದರ ಹೆಚ್ಚಿಸಿ ಆದೇಶವನ್ನ ಹೊರಡಿಸಿದೆ. bmtc ಹಾಗೂ ಎಲ್ಲ 4 ನಿಗಮಗಳ ಟಿಕೆಟ್ ದರ ಏರಿಕೆ ಮಾಡಲಾಗಿದ್ದು, ಇವತ್ತು ಮಧ್ಯರಾತ್ರಿಯಿಂದಾನೇ ಆದೇಶ ಜಾರಿಯಾಗಲಿದೆ. 15%ರಷ್ಟು ಪ್ರಯಾಣ ದರ ಏರಿಕೆಯಿಂದ 4 ನಿಗಮಕ್ಕೆ ಒಂದು ದಿನಕ್ಕೆ 6 ಕೋಟಿ ರೂಪಾಯಿ ಹರಿದು ಬರಲಿದ್ದು, ಒಂದು ವರ್ಷಕ್ಕೆ 2,180 ಕೋಟಿ ರೂಪಾಯಿ ಆದಾಯ ಬರುವ ನಿರೀಕ್ಷೆ ಇದೆ. ಗ್ಯಾರಂಟಿ ಭಾರವನ್ನ ಸರ್ಕಾರ ಜನರ ಮೇಲೆ ಹಾಕಿ ಕೈ ತೊಳೆದುಕೊಳ್ತಾ ಇದೆ. ಇನ್ನು ಸರ್ಕಾರ ಅಧಿಕೃತ ಪಟ್ಟಿಯೊಂದನ್ನು ಬಿಡುಗಡೆ ಮಾಡಿದ್ದು, ಎಲ್ಲಿಂದ ಎಲ್ಲಿಗೆ ಎಷ್ಟು ದರ ಏರಿಕೆ ಅನ್ನೋದನ್ನ ನೋಡೋದಾದ್ರೆ,
ಸರ್ಕಾರ ಪರಿಷ್ಕೃತ ಬಸ್ ಪ್ರಯಾಣ ದರವನ್ನು ಅಧಿಕೃತವಾಗಿ ಬಿಡುಗಡೆಗೊಳಿಸಿದೆ. ನೂತನ ಬಸ್ ಪ್ರಯಾಣ ದರವನ್ನು ನೋಡಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ.
ಹೊಸ ಪ್ರಯಾಣ ದರ ಮೆಜೆಸ್ಟಿಕ್ ಟು ಜಯನಗರ ಈ ಹಿಂದೆ 20 ರೂಪಾಯಿ, ಪರಿಷ್ಕೃತ ದರ 23 ರೂಪಾಯಿ. ಮೆಜೆಸ್ಟಿಕ್ ಟು ಸರ್ಜಾಪುರ ಈ ಹಿಂದೆ 23 ರೂಪಾಯಿ, ಪರಿಷ್ಕೃತ ದರ 25 ರೂಪಾಯಿ. ಮೆಜೆಸ್ಟಿಕ್ ಟು ಅತ್ತಿಬೆಲೆ ಈ ಹಿಂದೆ 25 ರೂಪಾಯಿ, ಪರಿಷ್ಕೃತ ದರ 28 ರೂಪಾಯಿ. ಮೆಜೆಸ್ಟಿಕ್ ಟು ಬನಶಂಕರಿ ಈ ಹಿಂದೆ 20 ರೂಪಾಯಿ, ಪರಿಷ್ಕೃತ ದರ 23 ರೂಪಾಯಿ. ಹೊಸ ಪ್ರಯಾಣ ದರ KSRTCಯಲ್ಲಿ ಬೆಂಗಳೂರು ಟು ಹುಬ್ಬಳ್ಳಿ ಸದ್ಯದ ದರ 501 ರೂಪಾಯಿ, ಹೊಸ ದರ 576. ಬೆಂಗಳೂರು ಟು ಬೆಳಗಾವಿ ಸದ್ಯದ ದರ 631, ಹೊಸ ದರ 725 ರೂಪಾಯಿ. ಬೆಂಗಳೂರು ಟು ಕಲಬುರಗಿ ಸದ್ಯದ ದರ 706, ಹೊಸ ದರ 811. ಬೆಂಗಳೂರು ಟು ಮೈಸೂರು ಸದ್ಯದ ದರ 185, ಹೊಸ ದರ 213. ಬೆಂಗಳೂರು ಟು ಚಿಕ್ಕಮಗಳೂರು ಸದ್ಯದ ದರ 285, ಹೊಸ ದರ 328. ಬೆಂಗಳೂರು ಟು ಮಂಗಳೂರು ಸದ್ಯದ ದರ 424, ಹೊಸ ದರ 477. ಬೆಂಗಳೂರು ಟು ರಾಯಚೂರು ಸದ್ಯದ ದರ 556, ಹೊಸ ದರ 639. ಬೆಂಗಳೂರು ಟು ಬಳ್ಳಾರಿ ಸದ್ಯದ ದರ 376, ಹೊಸ ದರ 432.
ಎಸಿ ಬಸ್ನಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಸರ್ಕಾರ ಡಬಲ್ ಶಾಕ್ ನೀಡಿದೆ.
ಒಟ್ಟಾರೆ ಗ್ಯಾರಂಟಿ ಹೊರೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಪ್ರಯಾಣಿಕರ ಜೇಬಿಗೆ ಕತ್ತರಿ ಹಾಕಿದ್ದು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವಂತೆ ಕೊಟ್ಟು ಕೊಟ್ಟು ಕಿತ್ಕೊಳ್ಳೋ ನಾಟಕ ಆಡ್ತಾ ಇದೆ. Bureau report, Republic Kannada.